ಹಾ ನಮಸ್ಕಾರ ಬಂಧುಗಳೇ, KRS ಪಕ್ಷದಿಂದ ಹಲವಾರು ಘಟಕಗಳನ್ನ, ಅಂಗ ಘಟಕಗಳನ್ನ, ಜಿಲ್ಲಾ ಘಟಕಗಳನ್ನ ನಾವು ರಚನೆ ಮಾಡ್ತಾ ದಿನೇ ದಿನೇ ಪಕ್ಷ ಬೆಳೀತಾ ಇದೆ. ಅದೇ ರೀತಿಯಾಗಿ ಹಿಂದೆ ಚಾಲಕರ ಘಟಕಗಳು ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಆ ಚಾಲಕರ ಘಟಕದಿಂದ ಇಡೀ ರಾಜ್ಯಾದ್ಯಂತ ಮತ್ತು ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಎಲ್ಲ ಆರ್ ಟಿ ಒ ಕಚೇರಿಗಳಲ್ಲಿ ಹಾಗೆ ಪೊಲೀಸ್ ಠಾಣೆಯಲ್ಲಿ ಏನು ಚಾಲಕರಿಗೆ ಅಂದ್ರೆ ಟ್ಯಾಕ್ಸಿ ಚಾಲಕರಿಗೆ ಮತ್ತು ಮಾಲೀಕರಿಗೆ ಏನು ಸಮಸ್ಯೆಗಳಾಗ್ತಾ ಇತ್ತು ಅದ್ರ ವಿರುದ್ಧ ಹಲವಾರು ಅಭಿಯಾನಗಳನ್ನ ಬೆಂಗಳೂರಿನಲ್ಲಿ ಎಷ್ಟು ಆರ್ ಟಿ ಒ ಕಚೇರಿ ಇದೆ ಅಷ್ಟು ಆರ್ ಟಿ ಒ ಕಚೇರಿಗಳು ಅಲ್ಲದೆ ಬೆಂಗಳೂರಿನ ಸುತ್ತಮುತ್ತ ಇರುವ ಎಲ್ಲಾ ಜಿಲ್ಲೆಗಳ ಆರ್ ಟಿ ಒ ಕಚೇರಿಗಳು ಕೂಡ ಚಾಲಕರ ಘಟಕದವರು ಒಂದು ಜವಾಬ್ದಾರಿ ತಗೊಂಡು ಆರ್ ಟಿ ಒ ಕಚೇರಿನಲ್ಲಿ ಯಾವುದೇ ಲಂಚ ಇಲ್ದಲೆ, ಯಾವುದೇ ಬ್ರೋಕರ್ನ ಸಹಾಯ ಇಲ್ದಲೆ ಕೆಲಸ ಮಾಡಬೇಕು ಅನ್ನೋಂಥದ್ದನ್ನ ಅಭಿಯಾನಗಳನ್ನ ಮಾಡ್ತಾ ಅಲ್ಲಿರುವಂತಹ ಭ್ರಷ್ಟಾಚಾರವನ್ನ ನಿವಾರಣೆ ಮಾಡ್ತಾ ಅಲ್ಲಿ ಅಧಿಕಾರಿಗಳನ್ನ ಭೇಟಿಯಾಗಿ ಎಲ್ಲವೂ ಪಾರದರ್ಶಕವಾಗಿ ಆಡಳಿತ ಮಾಡಬೇಕು, ಎಲ್ಲ ಇಲ್ಲಿ ಬರುವಂತಹ ಎಲ್ಲ ಸೇವೆಗಳನ್ನು ಪಡ್ಕೊಂಡು ಬಂದಂತವರಿಗೆ ಪ್ರಾಮಾಣಿಕ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ಅಲ್ಲಿ ಮಾಡೋ ಮಾಡಿ ಇದುವರೆಗೂ ಈ ಚಾಲಕರ ಘಟಕ ಇಡೀ KRS ಪಕ್ಷದಲ್ಲಿ ಒಂದು ಸಕ್ರಿಯವಾಗಿ ಕೆಲಸ ಮಾಡ್ತಾ ಬಂದಿದೆ. ನಂತರದಲ್ಲಿ ಈ ಪಕ್ಷದ ಬೆಳವಣಿಗೆ ಅಂದ್ರೆ ಕಾರ್ಯಕರ್ತರು ಕೂಡ ದಿನೇ ದಿನೇ ಬೆಳೀತಾ ಬಂದಿರೋದ್ರಿಂದ ಅವರಿಗೆ ಈಗೊಂದು ಮತ್ತೆ ಈ ಒಂದು ಪುನರಚನೆಯನ್ನ ನಾವು ಮಾಡ್ತಾ ಇದ್ದೀವಿ. ಆ ಪುನರಚನೆಯ ಘೋಷಣೆಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ಬೆಂಗಳೂರಿನ ಬೆಂಗಳೂರಿನ ನಾಲ್ಕು ಜಿಲ್ಲೆಗಳಿದ್ದಾವೆ. ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಾಗೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಜಿಲ್ಲೆಗಳಿಗೆ ಸಂಬಂಧಪಟ್ಟಾಗೆ, ಸಂಘಟನಾ ಜಿಲ್ಲೆಗಳಿಗೆ ಸಂಬಂಧಪಟ್ಟಾಗೆ ಇವತ್ತು ನಾವು ಇದಕ್ಕೆ ಘೋಷಣೆಯನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಮ ಪಕ್ಷದ ಹಿಂದಿನ ರಮೇಶ್ ಜಿ ಎನ್ ಅವರು ರಾಜ್ಯ ಸಮಿತಿಯಲ್ಲಿ ಕಾರ್ಯದರ್ಶಿ ಆಗಿದ್ರು. ಅವರು ಇದಕ್ಕೆ ಸಲಹಾಗಾರರಾಗಿ, ಗೌರವಾಧ್ಯಕ್ಷರಾಗಿ ಇವರಿಗೆಲ್ಲರಿಗೂ ಮಾರ್ಗದರ್ಶನ ಇದುವರೆಗೂ ಮಾಡ್ತಾ ಬಂದಿದ್ರು. ಮುಂದೆ ಕೂಡ ಅವರು ಹಾಗೆ ಅದನ್ನ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ರಾಜ್ಯಾಧ್ಯಕ್ಷರಾಗಿ ರಾಜ್ಯಾಧ್ಯಕ್ಷ ಮಾಡಿದ್ರು ಇದು ಓಕೆ, ಹೌದಾ, ಓಕೆ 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 ಹಾಂ, ಅದು ಸ್ವಲ್ಪ ಇದಾಗಿದೆ ಅದು.
ಓ, ರಾಜ್ಯ ಸಮಿತಿ ಸರ್, ಅದನ್ನು ಕೊಡಿ ಸರ್. ರಾಜ್ಯಕ್ಕೆ ಅಂತ ಹೇಳ್ಬಿಡಿ.
ಅಧ್ಯಕ್ಷರಾಗಿ ಅದು ಬೆಂಗಳೂರಿನ ಬೆಂಗಳೂರು ಅದು ಸ್ವಲ್ಪ ಇದಾಗಿದೆ, ತಪ್ಪಾಗಿದೆ.
ಬೆಂಗಳೂರಿದೆಯಾ? ಸರಿ, ಬನ್ನಿ.
ಅದು ಬೆಂಗಳೂರಿನ ಅಧ್ಯಕ್ಷರಾಗಿ ಮಂಜುನಾಥ್ ಅರಸು ಅವರನ್ನ ಎಲ್ಲ ಸದಸ್ಯರುಗಳು ಸೇರಿ ಹಾಗೂ ರಾಜ್ಯ ಸಮಿತಿಯ ಸದಸ್ಯರ ಇಚ್ಛೆಯ ಮೇರೆಗೆ ಅವರು ಇವತ್ತು ಅಧ್ಯಕ್ಷರಾಗಿ ಅವರನ್ನ ಘೋಷಣೆ ಮಾಡ್ತಾ ಇದೆ. ಅವರು ಬಂದು ಇದನ್ನು ತಗೊಳ್ಬೇಕು ಅಂತ ನಾನು ಒಂದು ಕೋರ್ತೀನಿ.
ಕೊಡಿ ಫೋಟೋ.
ನೀವು ಕೊಡಿ, ನಾನು ಕೊಡ್ತೀನಿ, ನಾನು ಘೋಷಣೆ ಮಾಡ್ತೀನಿ, ನೀವು ಕೊಡಿ.
ನೀವು ಕೊಡಿ ಸರ್, ನೀವು ಕೊಡಿ, ನಾನು ಘೋಷಣೆ ಮಾಡ್ತೀನಿ, ನೀವು ಕೊಡಿ.
ಇಲ್ಲ ಇಲ್ಲ ಕೊಡಿ, ಒಬ್ಬರೊಬ್ಬರು ಒಂದು ಕೊಡಿ, ಪರವಾಗಿಲ್ಲ ಕೊಡಿ. ಅದಕ್ಕೆ
ಓಕೆನಾ?
ಹ್ಞೂ
ಉಪಾಧ್ಯಕ್ಷರಾಗಿ ಶಿವಕುಮಾರ್ ಬಿ.
ಹ್ಞೂ ಹ್ಞೂ ನಿಂತ್ಕೊಳ್ಳಿ, ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಅಭಿನಂದನೆಗಳು, ಒಳ್ಳೆದಾಗಲಿ,
ಹಾಂ ಹಾಂ
ಒಳ್ಳೇದಾಗಲಿ, ಒಳ್ಳೇದು ಮಾಡಿ.
ಕೊಡಿ.
ಮತ್ತೊಬ್ಬ ಉಪಾಧ್ಯಕ್ಷರು ನಟರಾಜ್ ಎಂ.
ಹ್ಞೂ
ನಟರಾಜ್ ಎಂ ಬನ್ನಿ ನಟರಾಜ್ ಅವರು.
ಅಭಿನಂದನೆಗಳು ಶಿವಕುಮಾರ್ ಅವರೇ. ಹಾ, ಮುಂದೆ ಹಿಂದೇನೋ ಮಾಡಿದ್ದೀರಾ, ಮುಂದೆನೂ ಚೆನ್ನಾಗಿ ಮಾಡಬೇಕು.
ಹಾಂ ನಿಂತ್ಕೊಳ್ಳಿ, ಪಕ್ಕದಲ್ಲಿ ನಿಂತ್ಕೊಳ್ಳಿ ಸರ್. ಹಾಂ
ಪ್ರಧಾನ ಕಾರ್ಯದರ್ಶಿಗಳಾಗಿ ಚಂದ್ರಶೇಖರ್ ಎಚ್.
ನಿಂತ್ಕೊಳ್ಳಿ.
ಕೊಟ್ಬಿಡು.
ಬನ್ನಿ.
ಸಂಘಟನಾ ಕಾರ್ಯದರ್ಶಿಗಳಾಗಿ ಚಂದ್ರಶೇಖರ್
ಹಾಂ
ಒಳ್ಳೆದಾಗಲಿ.
ಹಾಂ
ಅಲ್ಲಿ ಫೋಟೋ
ಹಾಂ
ಅಲ್ಲ,
ಫೋಟೋ ಎಲ್ಲ ಬರುತ್ತೆ.
ಹಾಂ
ಅಭಿನಂದನೆಗಳು ಚಂದ್ರಶೇಖರ್.
ಹಾಂ ಸಂಘಟನಾ ಕಾರ್ಯದರ್ಶಿಯಾಗಿ ಮತ್ತೆ ಲೋಕೇಶ್ ಹೆಚ್ಚಿ ಅವರು ಇದು ಮಾಡ್ತಿದ್ದಾರೆ.
ಕೊಡಿ ಕೊಡಿ.
ಬನ್ನಿ.
ಶ್ರೀನಿವಾಸ್ ವಿ ಸಂಘಟನಾ ಕಾರ್ಯದರ್ಶಿ.
ಒಳ್ಳೆದಾಗಲಿ, ಅಭಿನಂದನೆಗಳು.
ಜಂಟಿ ಕಾರ್ಯದರ್ಶಿಗಳಾಗಿ ಚೆನ್ನಪ್ಪ ಬಿ ಮತ್ತು ನಾಗರಾಜ್.
ಏನು ಹೆಸರು ನಿಮ್ಮದು?
ಏನು ಸರ್?
ನಾಗರಾಜ್.
ನಾಗರಾಜ್.
ಚೆನ್ನಪ್ಪ ಮತ್ತು
ಹಾಂ
ಒಳ್ಳೆದಾಗಲಿ, ಅಭಿನಂದನೆಗಳು ಶ್ರೀನಿವಾಸ್. ಹಾಂ, ಚೆನ್ನಾಗಿ ಮಾಡಿ,
ಹಾಂ
ಸಮಿತಿಯ ಸದಸ್ಯರಾಗಿ ಸಿದ್ದರಾಜು ಗೌಡ.
ಒಳ್ಳೆ ಅನುಭವ ಇದೆ ನಿಮಗೆ.
ಸಿದ್ದರಾಜು ಸಿದ್ದರಾಜು ಬಂದಿಲ್ಲ, ಸರಿ ಆಯ್ತು
ಬಂದಿಲ್ಲ ಸರ್.
ಓಕೆನಾ?
ಆಯ್ತಾ. ಫೋಟೋ ತಗೊಳ್ರಿ ಇವ್ರದ್ದು
ಹಾಂ ಹಾಂ ಹಾಂ
ಬನ್ನಿ, ಹಂಗೆ ಎಲ್ಲ ನಿಂತ್ಕೊಂಬಿಡಿ. ಚಂದ್ರಶೇಖರ್ ಹಂಗೆ ನಿಂತ್ಕೊಳ್ಳಿ.
ಎಲ್ಲ ಬನ್ನಿ.
ಎಲ್ಲರೂ ಈಗ ಏನು ಘೋಷಣೆ ಆಗಿದೆ ಅದು ಬನ್ನಿ. ಇದು ಅವರು
ಆ ಕಡೆ ಹೋಗಿ,
ಹಿಂಗೆ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ, ಪತ್ರ ಹಿಂಗೆ ಇಟ್ಕೊಳ್ಳಿ,
ಬೇರೆಯವರು ಅಲ್ಲಿ ಕೊಡಿ.
ಆ ಕಡೆ ಹೋಗಿ.
ಲೆಟರ್ ಹಿಂಗೆ ಇಟ್ಕೊಳ್ಳಿ.
ಹಾಂ ಇವತ್ತು ಏನು ಘೋಷಣೆ ಆಗಿದೆ, ಈ ಬೆಂಗಳೂರಿನ ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಂತೆ ಈ ಘಟಕ ಸ್ಥಾಪನೆ ಆಗಿದೆ.
ಲೆಟ್ರು ಚಂದ್ರು ಒಂದು
ಇವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ
ಇವ್ರು ಇವ್ರು ಕವರ್ ಆಗ್ತಿದ್ಯಾ ಫೋಟೋ?
ಇನ್ನು ಹಿಂದಕ್ಕೆ
ಇವರೆಲ್ಲ
ಹಿಂಗೆ ನಿಂತ್ಕೊಳ್ಳಿ, ಹಿಂಗೆ ಹಿಂಗೆ ನಿಂತ್ಕೊಳ್ಳಿ,
ಹೋಗ್ಬಿಡಿ ಬೇಕಾದ್ರೆ, ಜಾಗ ಇದೆಯಲ್ಲ.
ಸ್ವಲ್ಪ ಹಿಂದೆ ಹೋದ್ರೆ ಸ್ವಲ್ಪ ಕವರ್ ಆಗ್ತಾ ನೋಡ್ಕೊಳ್ಳಿ.
ಕ್ರಾಸಾಗಿ ನಿಂತ್ಕೊಳ್ಳಿ, ಆ ಥರ ಕ್ರಾಸಾಗಿ ನಿಂತ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಏನು ಆರ್ ಟಿ ಒ ಪ್ರಮುಖವಾಗಿ ಈ ಚಾಲಕರ ಘಟಕಕ್ಕೆ, ಟ್ಯಾಕ್ಸಿ ಚಾಲಕರ ಘಟಕ ಅತಿ ಹೆಚ್ಚು ಸಂಪರ್ಕಕ್ಕೆ ಇರಲೇಬೇಕಾದಂತ ಇಲಾಖೆ ಅಂದ್ರೆ ಆರ್ ಟಿ ಒ ಇಲಾಖೆ.
ಫೋಟೋ ಯಾರು ತೆಗಿತಿದ್ದಾರೆ?
ಆರ್ ಟಿ ಒ ಇಲಾಖೆಯಲ್ಲಿ ಆರ್ ಟಿ ಕಟ್ ಮಾಡಿ ಆಗಿರ್ಬೋದು, ಬೇರೆ ಬೇರೆ ಏನು ಟ್ಯಾಕ್ಸಿ ಅಂದ್ರೆ ಬಾಡಿಗೆ ವಾಹನಗಳಿರ್ತವೆ, ಅವರೆಲ್ಲರೂ ಟೆಂಪೋಗಳಾಗಿರ್ಬೋದು, ಈ ತರ ಮಾಡ್ತಿರ್ತಾರೆ ಅವ್ರಿಗೆ. ಹಾಗಾಗಿ ಈ ಚಾಲಕರ ಈ ಒಂದು ಘಟಕ ಮುಕ್ತ, ಲಂಚ ಮುಕ್ತ ಆರ್ ಟಿ ಒ ಕಚೇರಿಗಳನ್ನಾಗಿ ಮಾಡೋದ್ರಲ್ಲಿ ತಮ್ಮ ಸಮಯವನ್ನು ಕೊಡ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಆರ್ ಟಿ ಒ ಕಚೇರಿಗಳಲ್ಲಿ ಅಭಿಯಾನಗಳನ್ನು ಮಾಡ್ತಾ ಯಾರೆಲ್ಲ ನೊಂದವರು, ಬಡವರು ಈ ಟ್ಯಾಕ್ಸಿ ತಮ್ಮ ಜೀವನ ಕಟ್ಕೊಳ್ಳೋದಕ್ಕಾಗಿ ಟ್ಯಾಕ್ಸಿ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಅವ್ರಿಗೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಪಕ್ಷ ಸಹಾಯಕ ನಿಲ್ಲುತ್ತೆ. ಹಾಗೆ ಯಾರೆಲ್ಲ ನಮ್ಮ ಬೆಂಗಳೂರಿನಲ್ಲಿ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಸದಸ್ಯರು ಇದರಲ್ಲಿ ಇದರಲ್ಲಿ ಇದ್ದಾರೆ ಈಗಾಗಲೇ KRS ಪಕ್ಷದಲ್ಲಿ ಚಾಲಕರಾಗಿ, ಚಾಲಕರ ಸದಸ್ಯರಾಗಿ, ಅವರೆಲ್ಲರನ್ನು ಮುಂದಿನ ದಿನಗಳಲ್ಲಿ ಬಂದು ನೀವು ಕೂಡ ಒಂದು ಹುದ್ದೆಗಳನ್ನ ತಗೊಂಡು ಕನಿಷ್ಠ ನಿಮಗೆ ಇದು KRS ಪಕ್ಷ ಬೇರೆ ಬೇರೆ ಘಟಕಗಳು ಪಕ್ಷಕ್ಕಾಗಿ ನಾಡಿಗಾಗಿ ಕೆಲಸ ಮಾಡ್ತವೆ ಘಟಕಗಳು. ಆದ್ರೆ ಟ್ಯಾಕ್ಸಿ ಘಟಕ ಅನ್ನೋದು ನಿಮಗೆ ಅನುಕೂಲ ಆಗುವಂತ, ನಿಮಗೆ ಆಗುವಂತ ಮೋಸ, ನಿಮಗೆ ಆಗುವಂತ ಅನ್ಯಾಯಗಳನ್ನ ಎದುರಿಸೋಕೆ ಪ್ರಮುಖವಾಗಿ ನೀವು ಅದನ್ನ ನಿಂತ್ಕೊಂಡು ಕೆಲಸ ಮಾಡಿದ್ದೆ ಆದ್ರೆ ನಿಮ್ಮ ಜೀವನ ಒಂದು ರೀತಿ ಸುಧಾರಿಸುತ್ತೆ. ಲಂಚ ಇಲ್ಲದೆ ಕೊಡೋದ್ರಿಂದ ನಿಮಗೆ ಒಂದು ಆರ್ಥಿಕವಾಗಿ ನಿಮಗೆ ಸಬಲರಾಗ್ತೀರಾ, ನಿಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ವಿದ್ಯಾಭ್ಯಾಸಗಳನ್ನ ಕೊಡೋದಕ್ಕೆ, ಆರೋಗ್ಯ ಕೊಡೋದಕ್ಕೆ ಇವೆಲ್ಲ ಅದು ಅಂದ್ರೆ ಲಂಚ ಕೊಡೋದ್ರಿಂದ ನೀವು ಅವನ್ನೆಲ್ಲ ಪ್ರತಿ ವರ್ಷ ಕೊಡ್ತಾ ಬರ್ತಾ ಇರೋದ್ರಿಂದ ಬ್ರೋಕರ್ ಮೂಲಕ ಅದನ್ನೆಲ್ಲ ನಿಲ್ಲಿಸಿ ಆ ಆ ಹಣವನ್ನ ನಿಮ್ಮ ಮಕ್ಕಳ ಮುಂದಿನ ಜೀವನಕ್ಕೆ, ನಿಮ್ಮ ಕುಟುಂಬದ ಜೀವನಕ್ಕೆ ಒಂದು ಹೆಚ್ಚಿನ ಉಪಯೋಗ ಆಗೋ ರೀತಿಯಲ್ಲಿ ನೀವೆಲ್ಲರೂ ಇಡೀ ಏನು ಬೆಂಗಳೂರಿನಲ್ಲಿ ಇದ್ದೀರಾ ಅವರೆಲ್ಲರೂ ಕೂಡ ಈ ಒಂದು ಘಟಕದಲ್ಲಿ ಸದಸ್ಯರಾಗಿ ಪದಾಧಿಕಾರಿಗಳಾಗಿ ಆಗೋದ್ರ ಮೂಲಕ ಇಡೀ ಆರ್ ಟಿ ಒ ವ್ಯವಸ್ಥೆಯನ್ನ ಒಂದು ಪಾರದರ್ಶಕವಾಗಿ ಮಾಡೋದಕ್ಕೆ ನಾವೆಲ್ಲ ಕಾಣಿಕೆ ಕೊಡೋಣ. ಆ ಮೂಲಕ KRS ಪಕ್ಷದಿಂದ ಒಂದು ಒಳ್ಳೆ ಏನು ಕೆಲಸ ಮಾಡ್ತಾ ಇದೆ ನಾಡಿನಾದ್ಯಂತ, ಅದಕ್ಕೆ ಪೂರಕವಾಗಿ ನೀವು ಕೂಡ ಸಪೋರ್ಟ್ ಆಗಿ ಬರಬೇಕು ಅಂತ ನಾನು ಕೇಳ್ಕೊಡ್ತೀನಿ. ನಮಸ್ಕಾರ.
ಅವ್ರು ಹೇಳಿದ್ದಾರೆ.
ಹ್ಮ್ ನಮಸ್ಕಾರ.
ಭ್ರಷ್ಟರೇ,
ಪವಿತ್ರ ರಾಜಕಾರಣ ಬಿಟ್ಟು ತೊಲಗಿ, ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ.
ನಾಡ ಪ್ರೇಮಿಗಳೇ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಬನ್ನಿ, ನೀವು ನಿಂತ್ಕೊಳ್ಳಿ. ಬೇರೆ ಫೋಟೋ ಕೊಡ್ತೀನಿ.
ಅದು ಮಾಡ್ಬಿಡು ರಾಜೇಂದ್ರ, ಫಿನಿಶ್ ಮಾಡು.
ಅಲ್ಲ, ಫೋಟೋ ಒಂದು ಹಾಂ ಆಯ್ತು, ಒಂದು ಒಂದು ಫೋಟೋ ಆಗಲಿ, ಲೈವಲ್ಲಿ ಬರಲಿ ಅವರು,
ಲೈವ್ ಲೈವ್ ಆಫ್ ಮಾಡಿ.
ಏನು ಫಿನಿಶ್ ಮಾಡೋದಾ?
ಆಮೇಲೆ ಫೋಟೋ ಗ್ರೂಪ್.
ಫಿನಿಶ್ ಮಾಡೋದಾ?
ಹಾಂ.